ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಐನೂರ ಹದಿನಾರನೇ ಕಂತಿಗೆ ನಿಮಗೆ ಸ್ವಾಗತ. ದೇವನಹಳ್ಳಿಯ ಭೂಸ್ವಾಧೀನ ವಿರೋಧಿ ರೈತರ ಹೋರಾಟ ಸಾವಿರದ ಇನ್ನೂರ ದಿನವನ್ನು ಸಮೀಪಿಸ್ತಿರೋ ಹೊತ್ತಿನಲ್ಲಿ ಬೃಹತ್ತಾದಂಥ ಜನಬೆಂಬಲ ಸಿಕ್ಕಿ ರಾಷ್ಟ್ರೀಯ ಮಟ್ಟದ ಹೋರಾಟವಾಗಿ ಅಂತಿಮವಾಗಿ ಜುಲೈ ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದದ್ದು ತಾವೆಲ್ಲರೂ ಪತ್ರಿಕೆಗಳಲ್ಲಿ ನೋಡಿರ್ತೀರಿ. ಆದರೆ ಆ ಸಭೆಯಲ್ಲೂ ಕೂಡ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಯಾವುದೇ ಬಗೆಯಾದಂಥ ನಿರ್ದಿಷ್ಟವಾದಂಥ ಭರವಸೆಗಳನ್ನು ಕೊಡದಿರ ಇನ್ನೂ ಹತ್ತು ದಿನಗಳ ಕಾಲಾವಕಾಶ ಬೇಕು, ಈ ಭೂಸ್ವಾಧೀನವನ್ನು ರದ್ದು ಮಾಡಿದ್ರೆ, KIADB ಈಗಾಗಲೇ ಫೈನಲ್ ನೋಟಿಫಿಕೇಷನ್ನ ಏಪ್ರಿಲಲ್ಲಿ ಮಾಡಿದೆ, ಹೀಗಾಗಿ ಮತ್ತೆ ರದ್ದು ಮಾಡಿದ್ರೆ ಹಲವಾರು ಕಾನೂನು ತೊಡಕುಗಳಿದ್ದಾವೆ, ಈ ಕಾನೂನು ತೊಡಕುಗಳನ್ನು ನಿವಾರಿಸಿಕೊಳ್ಳುವುದಕ್ಕೆ ನನಗೊಂದಷ್ಟು ಸಮಯ ಬೇಕು, ಹತ್ತು ದಿನಗಳ ಸಮಯ ಬೇಕು ಅಂತ ಒಂದು ಕೇಳಿದ್ರು. ಮತ್ತು ಅಲ್ಲಿ ರೈತರು, ನೀವು ಕೂಡ ರೈತರ ಮಕ್ಕಳೇ, ರೈತರ ಕಷ್ಟ ನಿಮಗೆ ಅರ್ಥವಾಗುತ್ತೆ, ತಾವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅಲ್ಲಿ ಇದೇ ಹೋರಾಟದ ವೇದಿಕೆಗೆ ಬಂದು ತಾವು ಅಧಿಕಾರಕ್ಕೆ ಬಂದರೆ ಈ ಯೋಜನೆಯನ್ನು ರದ್ದು ಮಾಡ್ತೀವಿ ಅಂತ ತಾವು ಹೇಳಿದ್ರಿ. ಆಗ ನೀವು ಹತ್ತು ದಿನಗಳ ಕಾಲಾವಕಾಶವನ್ನು ಕೇಳಿರಲಿಲ್ಲ, ಒಂದೇ ದಿನದಲ್ಲಿ, ಒಂದು ದಿನವೂ ಅಲ್ಲ, ಅದೇ ವೇದಿಕೆಯಲ್ಲಿ ನೀವು ಆ ತೀರ್ಮಾನ ಮಾಡಿದ್ರಿ. ಹಾಗಿದ್ದ ಮೇಲೆ ತಾವು ವಿರೋಧ ಪಕ್ಷ ನಾಯಕರಾಗಿದ್ದಂಥ ಅವಧಿಗೂ ಮುಖ್ಯಮಂತ್ರಿ ಅವಧಿಗೂ ಏನು ವ್ಯತ್ಯಾಸ? ಎರಡನೇದಾಗಿ ತಾವು ರೈತರ ಮಗನಾಗಿ ರೈತರ ಕಷ್ಟ ಅರ್ಥವಾಗಲ್ವಾ ಅನ್ನೋ ಪ್ರಶ್ನೆ ಕೇಳಿದಾಗ, ನಾನು ರೈತನ ಮಗನೇ ಆಗಿರ್ಬೋದು, ಆದರೆ ರೈತರು ಕೇಳಿದ್ದೆಲ್ಲ ಕೊಡೋಕ್ಕಾಗೋದಿಲ್ಲ, ಕಾನೂನು ಮಿತಿಯಲ್ಲಿ ಕೆಲಸ ಮಾಡಬೇಕು ಅಂತ ಎರಡನೇ ಉತ್ತರ ಕೊಟ್ಟರು. ಈ ಸಭೆಯಾದ ಮಾರನೇ ದಿವಸವೇ ಮತ್ತೆ ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ ಅವರು, ನಾವು ಆ ರೀತಿ ಈ ಹೋರಾಟಗಳಿಗೆ ಮಣಿದು ಭೂಸ್ವಾಧೀನವನ್ನು ರದ್ದು ಮಾಡಿದ್ರೆ ಬಂಡವಾಳ ಹೂಡಿಕೆ ಬರುವುದಿಲ್ಲ, ದೇಶ ಅಭಿವೃದ್ಧಿ ಆಗೋದಿಲ್ಲ, ಅದೇ ರೀತಿ ಬೇಕಾಗಿರುವಷ್ಟು ಉದ್ಯೋಗ ಸೃಷ್ಟಿಯಾಗುವುದಿಲ್ಲ, ಇದರಿಂದ ರಾಜ್ಯ ಹಿಂದೆ ಬೀಳುತ್ತೆ, ನಾವೇನಾದರೂ ಕೂಡ ಇದನ್ನು ಕೈ ಬಿಟ್ಟರೆ ಈ ಯೋಜನೆಯನ್ನು ಆತ್ಕೊಳ್ಳೋದಕ್ಕೆ ಪಕ್ಕದಲ್ಲಿ ಆಂಧ್ರ, ತೆಲಂಗಾಣ ಎಲ್ಲವೂ ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ, ಈ ಅವಕಾಶವನ್ನು ಕೈ ಬಿಡಲಾಗುವುದಿಲ್ಲ ಅಂತ ಮತ್ತೆ ಹಳೆ ಪ್ಲೇಟ್ಗಳನ್ನೇ ಹಾಕಿದ್ರು. ಈಗ ಈ ಹತ್ತು ದಿನಗಳ ಕಾಲಾವಕಾಶವನ್ನು ಕೇಳಿ ಸರ್ಕಾರ ಕಾನೂನಿನ ತೊಡಕನ್ನು ನಿವಾರಿಸಿಕೊಂಡು ರೈತರ ಪರವಾಗಿ ಜುಲೈ ಹದಿನೈದನೇ ತಾರೀಕು ಒಂದು ಸಕಾರಾತ್ಮಕವಾದಂಥ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತೇಳಿ ಹೋರಾಟಗಾರರೆಲ್ಲರೂ ಕೂಡ ನಂಬಿದ್ದಾರೆ. ಆದರೆ ಆ ಹೊತ್ತಿನಲ್ಲಿ ಕಳೆದ ಒಂದು ನಾಲ್ಕೈದು ದಿನಗಳಿಂದ ನಡೀತಿರೋ ಬೆಳವಣಿಗೆಗಳನ್ನು ನೋಡಿದ್ರೆ ಸರ್ಕಾರ ಈ ಸಮಯವನ್ನು ಕೇಳಿರೋದು ಮತ್ತೆ ರೈತರಿಗೆ ಕಣ್ಣಿಗೆ ಮಣ್ಣೆರಚುವುದಕ್ಕ ಅಥವಾ ನಿಜಕ್ಕೂ ಕೂಡ ಕಾನೂನಿನ ತೊಡಕುಗಳನ್ನು ನಿವಾರಿಸಿಕೊಳ್ಳುವುದಕ್ಕ ಅಂತ ಹಲವಾರು ಪ್ರಶ್ನೆಗಳು ಬರ್ತದೆ. ಉದಾಹರಣೆಗೆ ಇವತ್ತೇ ನೀವು ಪತ್ರಿಕೆಗಳಲ್ಲಿ ನೋಡಿರ್ಬೋದು, ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಮಾಡಿರೋ ಮಾತನಾಡಿರುವ ಎಂ ಬಿ ಪಾಟೀಲ್ ಅವರು ಜುಲೈ ನಾಲ್ಕಕ್ಕೆ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ, ಕಾನೂನಿನ ತೊಡಕನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಸಮಯ ಬೇಕು ಅಂತ. ಆದರೆ ಎಂ ಬಿ ಪಾಟೀಲ್ ಅವರು ಕ್ಯಾಬಿನೆಟ್ ಮಿನಿಸ್ಟರ್ ಅವರು ಕ್ಯಾಬಿನೆಟ್ ಮಿನಿಸ್ಟ್ರು ಅಂದರೆ ಸರ್ಕಾರದ ಪ್ರತಿನಿಧಿ ಹಾಗೂ ನೇರವಾಗಿ ಈ ಭೂಸ್ವಾಧೀನವನ್ನು ಮಾಡ್ತಿರುವಂತಹ ಇಲಾಖೆಗೆ ಸಂಬಂಧಪಟ್ಟಂಥವರು. ಅವರು ಪತ್ರಿಕಾ ಹೇಳಿಕೆಯನ್ನು ಮಾಡಿ ಈ ಒಂದು ದೇವನಹಳ್ಳಿನಲ್ಲಿ ಭೂಸ್ವಾಧೀನವನ್ನು ಸಾವಿರದ ಇನ್ನೂರ ಎಂಬತ್ತು ಎಕರೆ, ಯಾಕಂದ್ರೆ ನಾನು ನಾನ್ನೂರ ಎಂಬತ್ತು ಎಕರೆ ಬಿಟ್ಕೊಡೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ, ಹೀಗಾಗಿ ಈ ಸಾವಿರದ ಇನ್ನೂರು ಎಕರೆಯನ್ನು ಕೈ ಬಿಟ್ಟರೆ ಪಕ್ಕದಲ್ಲೇ ಮಡಕ್ಷಿರಾದಲ್ಲಿ ಇದೇ ಏರ್ ಡಿಫೆನ್ಸ್, ಹೈ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಕೈಗಾರಿಕೆಗಳಿಗೆ ಆಂಧ್ರದ ಮಡಕ್ಷಿರಾದಲ್ಲಿ ಹತ್ತು ಸಾವಿರ ಎಕರೆ ಜಮೀನು ಕೊಡು ಕೊಟ್ಟು ಅದನ್ನು ಆಹ್ವಾನಿಸುವುದಕ್ಕೆ ಆಂಧ್ರ ಸರ್ಕಾರ ರೆಡಿ ಇದೆ. ಮತ್ತೊಂದು ಕಡೆ ಎಕರೆಗೆ ತೊಂಬತ್ತೊಂಬತ್ತು ಪೈಸೆ ಥರ ಕೊಟ್ಟು ಈ ರೀತಿ ಹೂಡಿಕೆಗಳನ್ನು ಆ ಕಡೆಗೆ ಅವರು ಸೆಳ್ಕೊಳ್ಳೋಕೆ ಪ್ರಯತ್ನದಲ್ಲಿದ್ದಾರೆ. ಆದ್ದರಿಂದ ನಾವು ಈ ಯೋಜನೆಗಳನ್ನು ಕೈ ಬಿಡುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದರೆ ಈ ಏರ್ ಡಿ ಏರೋ ಡಿಫೆನ್ಸ್ ಮತ್ತು ಏರೋಸ್ಪೇಸ್ಗೆ ಸಂಬಂಧಪಟ್ಟಂಥ ಕೈಗಾರಿಕೆಗಳ ಶೇಕಡ ಅರವತ್ತೈದು ಭಾಗ ಕರ್ನಾಟಕದಲ್ಲೇ ಹೂಡಿಕೆಯಾಗಿದೆ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ ಕೂಡ ನಾವು ಈ ಬಗೆಯ ಕೈಗಾರಿಕೆಗಳನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಮೀಪವೇ ಮಾಡುವುದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೂಡಿಕೆಗಳನ್ನು ಆಹ್ವಾನಿಸಿದ್ದೀವಿ. ಹೀಗಾಗಿ ನಾವು ಎರಡು ಸಾವಿರದ ಹದಿಮೂರರ ಕಾಯ್ದೆಯ ಅನುಸಾರವಾಗಿ ನಾವು ಪರಿಹಾರವನ್ನು ಕೊಟ್ಟು ರೈತರನ್ನ ಮನವೊಲಿಸಿ ನಾವು ಭೂಸ್ವಾಧೀನ ಮಾಡ್ಕೊಳ್ತೀವಿ. ಇಲ್ಲ ಅಂತಂದರೆ ಅಭಿವೃದ್ಧಿಯ ಅವಕಾಶ ಕೈತಪ್ಪೋಗುತ್ತೆ, ಬೇರೆ ರಾಜ್ಯಗಳ ಪಾಲಾಗುತ್ತೆ. ಆದ್ದರಿಂದ ನಾವು, ನಾನು ಮತ್ತು ಮುಖ್ಯಮಂತ್ರಿಯವರು ನಾಳೆ ದೆಹಲಿಗೆ ಹೋಗಿ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿ ಈ ಡಿಫೆನ್ಸ್ ಕಾರಿಡಾರ್ ಏನಿದೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಬೆಳಗಾಂ ವಿಜಯಪುರ ಭಾಗದಲ್ಲಿ ಹಾಗೂ ಈ ಕೋಲಾರ ಚಿಕ್ಕಬಳ್ಳಾಪುರ ವಲಯದ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸಮೀಪ ಇರುವ ಈ ಚನ್ನರಾಯಪಟ್ಟಣದ ಹೋಬಳಿನಲ್ಲಿ ಏನು ಸಾವಿರದ ಇನ್ನೂರ ನಲವತ್ನಾಲ್ಕು ಎಕರೆ ಸ್ವಾಧೀನ ಮಾಡ್ಕೊಳ್ತಿದ್ದಾರೆ, ಅಲ್ಲಿ ಏರ್ ಡಿ ಡಿಫೆನ್ಸ್ ಕಾರಿಡಾರ್ ಮಾಡುವುದಕ್ಕೆ ಅವಕಾಶ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಿನ್ನೆ ಹೇಳಿಕೆ ಹೇಳಿದ್ದಾರೆ. ಒಂದು ಕಡೆ ಜುಲೈ ಹದಿನೈದನೇ ತಾರೀಕು ಕಾನೂನು ತೊಡಕಿನ ನಿವಾರಣೆಗೋಸ್ಕರ ಸಭೆ ಅಂತ ಕರೆಯೋದು, ಮತ್ತೊಂದು ಕಡೆ ಅದೇ ಸಮಯದಲ್ಲಿ ಹೋಗ್ಬಿಟ್ಟು ಇದೇ ಭಾಗದಲ್ಲಿ ಇದೇ ಜಮೀನಿನಲ್ಲಿ ಡಿಫೆನ್ಸ್ ಕಾರಿಡಾರ್ ಬೇಕು ಅಂತ ಅಂದ್ಬಿಟ್ಟು ಡಿಫೆನ್ಸ್ ಮಿನಿಸ್ಟರ್ನ ಮಾತಾಡ್ಕೊಂಡ್ಬರೋದು ಸರ್ಕಾರ ರೈತರಿಗೆ ಬಗೀತಿರೋ ದ್ರೋಹ ಅಲ್ವಾ ಇದು? ಕಾನೂನು ತೊಡಕನ್ನ ನಿವಾರಣೆ ಮಾಡಿಕೊಂಡು ಭೂಸ್ವಾಧೀನ ರದ್ದು ಮಾಡೋದಕ್ಕೆ ತಾನೇ ಹತ್ತು ದಿವಸ ಕೇಳಿರೋದು. ಹಾಗಾದ್ರೆ ಈ ಹತ್ತು ದಿನದಲ್ಲಿ ನೀವು ಏನು ಮಾಡಕ್ಕೆ ಹೋಗ್ತಾ ಇದ್ದೀರಿ? ಆದರೆ ಹಿಂದೆ ಎರಡು ದಿವಸದ ಹಿಂದೆ ಇಲ್ಲ, ಇದರ ರೈತರ ಪರವಾಗಿ ಇದನ್ನ ತೀರ್ಮಾನ ತಗೊಳ್ಳೋದಕ್ಕೆ ಸರ್ಕಾರ ಸಿದ್ಧ ಇದೆ ಅಂತೇಳಿ ವಿಜಯ ಕರ್ನಾಟಕ, ವಿಜಯವಾಣಿ, ಕನ್ನಡಪ್ರಭದಲ್ಲಿ ಈ ಥರದ ಸುದ್ದಿಗಳು ಬಂತು. ಅದನ್ನು ಹಸಿರು ವಲಯ ಅಂತ ಘೋಷಿಸಿ ಇಡೀ ಜಮೀನನ್ನ ಭೂಸ್ವಾಧೀನ ರದ್ದು ಮಾಡುವ ಯೋಚನೆಯಲ್ಲೂ ಇದೆ. ಯಾಕಂತಂದ್ರೆ ಒಂದ್ಸತಿ ಫೈನಲ್ ನೋಟಿಫಿಕೇಶನ್ ಮಾಡಿ ಅದನ್ನು ಕೈ ಬಿಟ್ಟರೆ ಅದರಿಂದ ಸುಮಾರಷ್ಟು ಇತರ ಕಾನೂನಿನ ತೊಡಕುಗಳು ಬರುತ್ತೆ. ಆದ್ದರಿಂದ ರೈತರ ಪರವಾಗಿ ಕಾನೂನು ಆಗ್ಬೇಕಂದ್ರೆ ಇಡೀ ವಲಯವನ್ನು ಹಸಿರು ವಲಯ ಅಂತ ಘೋಷಿಸ್ಬಿಡ್ತೀವಿ, ಆ ಮೂಲಕ ರೈತರ ಪರವಾಗಿ ನಾವು ಒಂದು ತೀರ್ಮಾನ ತಗೊಳ್ತೀವಿ ಅನ್ನೋದನ್ನೊಂದು ಬಿಟ್ಟರು. ಇದು ನಿಜವಾದ ಸುದ್ದಿನ, ಸರ್ಕಾರ ಅದನ್ನೇನು ಪುರಾವೆ ಕೊಟ್ಟಿಲ್ಲ, ಅದಕ್ಕೆ ಪತ್ರಿಕೆಗಳು ಬರೆದಿದ್ದಾವೆ, ಪತ್ರಿಕೆಗಳಿಗೆ ಯಾವುದೋ ಒಂದು ಅಧಿಕೃತ ಮಾಹಿತಿಯಿಂದನೇ ಬಂದಿರ್ಬೋದು. ಆದರೆ ಇದು ನಿಜವಾ? ಹಸಿರು ವಲಯ ಮಾಡಿಬಿಟ್ರೆ ಭೂಸ್ವಾಧೀನ ನಿಲ್ಲುತ್ತಾ? ಎಂಥ ಹಾಸ್ಯಾಸ್ಪದ ಸಂಗತಿ ಅಂತಂದರೆ, ಇವತ್ತು ಈ ದೇವನಹಳ್ಳಿಯ ಚನ್ನರಾಯಪಟ್ಟಣ ಹೋಬಳಿ ಮತ್ತು ಇಡೀ Devanahalli taluk Bengaluru international area development authority ಏನಿದೆ ಅದರ ಭಾಗದ ಕೆಳಗಡೆ ಬರುತ್ತೆ. Bengaluru international airport area development authority ಇಡೀ ಆ ವಲಯದಲ್ಲಿ ಬರುವಂತಹ ಮೂರ್ನಾಲ್ಕು ತಾಲೂಕುಗಳ ಸುಮಾರೊಂದು ನೂರಾರು ಹಳ್ಳಿಗಳಲ್ಲಿ ಪ್ರತಿಯೊಂದು ಹಳ್ಳಿನಲ್ಲಿ ಭೂ ಬಳಕೆ ಹೆಂಗೆ ಮಾಡಬೇಕು, ಒಂದು ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪಾಲಿಸಿ, ಸಮಗ್ರ ಅಭಿವೃದ್ಧಿ ಯೋಜನೆಗಳನ್ನು ಪ್ರತಿ ಹತ್ತು ವರ್ಷಗಳಿಗೊಂದ್ಸತಿ ಅವರು ತೀರ್ಮಾನ ಮಾಡ್ತಾರೆ. ಅದರ ಭಾಗವಾಗಿ ಈ ಹಳ್ಳಿಗಳಲ್ಲಿ ನಿರ್ದಿಷ್ಟ ಭೂಭಾಗವನ್ನು ಒಂದನ್ನು ವಸತಿಗಾಗಿ ಮಾತ್ರ, ಅಥವಾ ಕೆಲವನ್ನ ಕೃಷಿಗೆ ಮಾತ್ರ, ಕೆಲವನ್ನ ಕೈಗಾರಿಕೆಗಳಿಗೆ ಮಾತ್ರ, ವ್ಯಾಪಾರ ವಾಣಿಜ್ಯಗಳಿಗೆ, ಪಾರ್ಕ್ಗಳಿಗೆ, ಓಪನ್ ಸ್ಪೇಸ್ಗಳಿಗೆ ಮತ್ತು ಸ್ಪೆಷಲ್ ಅಗ್ರಿಕಲ್ಚರಲ್ ವಿಶೇಷ ಕೃಷಿ ವಲಯಗಳಿಗೆ ಈ ರೀತಿ ವಿಂಗಡಿಸಿ ಒಂದು ಲ್ಯಾಂಡ್ ಯೂಸ್ ಪ್ಲ್ಯಾನನ್ನು ಮಾಡ್ತಾರೆ. ಅದರ ಭಾಗವಾಗಿ ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Bengaluru International Airport Area Development Authority, ಮೊದಲನೇದು ಬೆಂಗಳೂರು ಇಂಟರ್ನ್ಯಾಷನಲ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಭಾಗವಾಗಿಯೇ ಈ ಎಲ್ಲ ಹದಿಮೂರು ಹಳ್ಳಿಗಳು ಕೂಡ ಬರ್ತದೆ. ಮತ್ತು ಅದರ ಭಾಗವಾಗಿ ಅದರ ನಕ್ಷೆ ಮತ್ತು ಆ ಯೋಜನೆಯಲ್ಲಿ ಹಳ್ಳಿಗಳೆಲ್ಲ ಇರೋದು ತಮ್ಮ ಪರದೆ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ, ಎರಡು ಸಾವಿರದ ಇಪ್ಪತ್ತೊಂದರ ಸಮಗ್ರ ಅಭಿವೃದ್ಧಿ ಯೋಜನೆಯ ಪ್ರಕಾರ ಈ ಹದಿಮೂರು ಹಳ್ಳಿಗಳು ಸಂಪೂರ್ಣವಾಗಿ ಕೃಷಿ ವಲಯ ಅಂತ ಪರಿಗಣಿಸಲ್ಪಟ್ಟಿವೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅಂದರೆ ಈಗಾಗಲೇ ಅದು ಹಸಿರು ವಲಯದಲ್ಲಿದೆ. ಕೃಷಿ ಭೂಮಿ ಮಾತ್ರ ಅದರ ಬಳಕೆ ಆಗಬೇಕು ಆ ಭೂಭಾಗ ಅಂತಂದ್ರೆ ಅದು ಹಸಿರು ವಲಯ ಅಂತಾನೆ ಅರ್ಥ. ಮತ್ತು ಆ ಹಸಿರು ವಲಯವನ್ನು ಮತ್ತೆ ನೀವು ಯಾವಾಗ ಪುನರ್ಯೋಚನೆ ಮಾಡಬೇಕು? ಪ್ರತಿ ಹತ್ತು ವರ್ಷಕ್ಕೊಂದ್ಸತಿ ಈ ರೀತಿ ಸಮಗ್ರ ಅಭಿವೃದ್ಧಿ ಯೋಜನೆಗಳು ಪುನರ್ ಪರಿಶೀಲನೆಗೆ ಒಳಗಾಗ್ತವೆ. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಡೀ ಚನ್ನರಾಯಪಟ್ಟಣ ಹೋಬಳಿಯ ಹಳ್ಳಿಗಳು ಹಸಿರು ವಲಯದ ಬಾ ವ್ಯಾಪ್ತಿಗೆ ಬರ್ತವೆ ಅಂತ ಆದಮೇಲೆ ಇನ್ನು ಅದರ ಪರಿಶೀಲನೆ ಆಗಬೇಕಾಗಿರೋದು ಎರಡು ಸಾವಿರದ ಮೂವತ್ತೊಂದಕ್ಕೆ, ಅದರ ತನಕ ಅದು ಹಸಿರು ವಲಯವೇ. ಆದರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೇ KIADB ತನ್ನ ವಿಶೇಷ ಭೂಸ್ವಾಧೀನ ಕಾಯ್ದೆಯ ಅನುಸಾರವಾಗಿ ಆ ಜಮೀನುಗಳನ್ನು ಡಿನೋ ಹಸಿರು ವಲಯದಿಂದ ತೆಗೆದು ಕೈಗಾರಿಕಾ ಅಭಿವೃದ್ಧಿಗಾಗಿ ನೋಟಿಫೈ ಮಾಡ್ತವೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅವರು ನೋಟಿಫಿಕೇಶನ್, ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ಗೆ ಫೈನಲ್ ನೋಟಿಫಿಕೇಶನ್ ಮಾಡ್ತಾರೆ. ಅಂದರೆ ಈಗಾಗಲೇ ಹಸಿರು ವಲಯದಲ್ಲಿ ಇದ್ದಂಥ ಹಳ್ಳಿಗಳನ್ನೇ ನೀವು ತಗೊಂಡು ಕೆ I D B ಕೊಟ್ಟಿರೋದು. ಈಗ ಮತ್ತೆ ಅದನ್ನು ಹಸಿರು ವಲಯ ಮಾಡ್ತೀವಿ ಅಂತಂದರೆ ಅದು ರಕ್ಷಣೆ ಹೆಂಗಾಗುತ್ತೆ? ಯಾವಾಗ ಬೇಕಾದರೂ ಕೆ I D B ತಗೋಬೋದು ಅಂತಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡ್ರವರು ಹೇಳ್ತಿರೋದೇನಪ್ಪ ಅಂದರೆ, ಜಸ್ಟಿಸ್ ಗೋಪಾಲ್ ಗೌಡ್ರವರು ಅದನ್ನು ಯಾವ ರೀತಿ ಹಸಿರು ವಲಯದಿಂದ ಕೆ I D B ತಗೊಳ್ಳೋದಕ್ಕೆ ಮುಂಚೆ ಕೆಲವು ಪ್ರಕ್ರಿಯೆಗಳನ್ನು ಅನುಸರಿಸಬೇಕು. B M R D A authority ಕೆಳಗಡೆ ಬಂದರೆ ಅದಕ್ಕಲ್ಲಿ ಪುನರ್ ಪರಿಶೀಲನಾ ಸಮಿತಿಗಳಿರಬೇಕು, ಅದಕ್ಕೆ ಇದನ್ನು ತಗೊಳ್ಬೇಕು, ಅಬ್ಜೆಕ್ಷನ್ ಕೇಳಬೇಕು, ನೂರಾಗಬೇಕು. ಅದು ಯಾವುದನ್ನು ಆಗದಿರನೇ ತಗೊಂಡ್ಬಿಟ್ಟಿದ್ದಾರೆ ಕೆ I D ಬಿನಲ್ಲಿ. ಹೀಗಾಗಿ ಪ್ರೊಸೀಜರೇ ಮಾಡಿಲ್ಲ. ಆದ್ರಿಂದ ಕೆ I D ಬಿಯ ಸೆಕ್ಷನ್ ತ್ರೀ ಮೂಲಕ ಇದನ್ನು ನೀವು ಅಕ್ವೈರ್ ಮಾಡೋದೇ ತಪ್ಪು, ಯಾಕಂದರೆ ಪ್ರಕ್ರಿಯೆಗಳನ್ನು ಅನುಸರಿಸಿಲ್ಲ. ಸೆಕ್ಷನ್ ತ್ರೀನಲ್ಲಿ ಅಕ್ವಿಸಿಷನ್ ಮಾಡುವುದೇ ತಪ್ಪು ಅಂದರೆ ಸೆಕ್ಷನ್ ಇಪ್ಪತ್ತೆಂಟು ಒಂದು, ಸೆಕ್ಷನ್ ಇಪ್ಪತ್ತೆಂಟು ನಾಲ್ಕು ಇವುಗಳಲ್ಲಿ ಪ್ರಾಥಮಿಕ ಅಧಿಸೂಚನೆ ಮತ್ತು ಅಂತಿಮ ಅಧಿಸೂಚನೆ ಕೊಡುವುದು ಕೂಡ ನಲ್ ಅಂಡ್ ವಾಯ್ಡ್, ಅದು ಸಂಪೂರ್ಣವಾಗಿ ಬಳಕೆಗೆ ಬರುವುದಿಲ್ಲ, ಅದು ಕಾನೂನು ಬಾಹಿರ ಅಂತ ಆಗುತ್ತೆ. ಹೀಗಾಗಿ ನಿನ್ನೆ ಮೊನ್ನೆ ಏನು ಪುಕಾರಬ್ಸಿದ್ರಿ, ಹಸಿರು ವಲಯ ಮಾಡಿಬಿಟ್ಟು ಅದನ್ನು ಉಳಿಸ್ತೀವಿ, ಅದು ಕೂಡ ಸುಳ್ಳೆ.
ಹಾಗಾದರೆ ನೀವು ಹತ್ತು ದಿನ ಅವಕಾಶವನ್ನು ಕೇಳಿರುವುದು ಏನಕ್ಕೆ? ರೈತರ ಕಣ್ಣಿಗೆ ಮಣ್ಣೆರಚುವುದಕ್ಕ? ಹದಿನೈದನೇ ತಾರೀಕು ರೈತರ ಜೊತೆ ಸಭೆ ಇರಬೇಕಾದ್ರೆ ತುರ್ತಾಗಿ ಅವಸರ ಅವಸರವಾಗಿ ಡಿಫೆನ್ಸ್ ಕಾರಿಡಾರ್ನ ಅಲ್ಲೇ ಕೊಡಿ ಅಂತೇಳಿ ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡುವ ಅಗತ್ಯ ಏನಿದೆ? ಹಾಗಾದರೆ ನೀವು ರೈತರು ಕೊಟ್ಟ ಮಾತಿಗೆ ಕೊಡ್ತಿರೋ ಕಿಮ್ಮತ್ತೇನು? ಇನ್ನು ನೀವು ಹೇಳ್ತಿರೋದೇನು? ಕಾನೂನಿನ ತೊಡಕುಗಳಿದ್ದಾವೆ. ಯಾವ ಬಗೆಯ ಕಾನೂನಿನ ತೊಡಕಿದ್ದಾವೆ? ಸರ್ಕಾರ ಕೆ I D B ಮೂಲಕ ಈ ಜಮೀನುಗಳನ್ನು ವಶಪಡಿಸ್ಕೊಳ್ತಿದ್ದಾವೆ. ಸರ್ಕಾರದ ಕೂಸು K I D B. K I D ಬಿಯ ಸಂಪೂರ್ಣವಾಗಿ ಯಾವುದೇ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿ ಆ ಜಮೀನುಗಳನ್ನ ಕಾನೂನು ಪ್ರಕ್ರಿಯೆ, ಕೆ I D ಬಿಯಲ್ಲಿರುವ ಕಾನೂನುಗಳನ್ನೇ ಬಳಸಿಕೊಂಡು ಯಾವುದೇ ಒಂದು ಜಮೀನನ್ನು ಹೊರಗಿಡುವ ಅಥವಾ ಹೊಸ ಜಮೀನನ್ನು ಸೇರಿಸುವ ಅಧಿಕಾರವನ್ನು ಕೆ I D B ಅಧಿಕಾರವೇ ನಿಮಗೆ ಕೊಡುತ್ತೆ. ಉದಾಹರಣೆಗೆ ಕೆ I D ಬಿಯ ಸೆಕ್ಷನ್ ನಾಲ್ಕನ್ನು ನೀವು ನೋಡಿದ್ರೆ, alteration of industrial area, the state government may at any time by notification exclude from any industrial area. ನೀವು ಇಂಡಸ್ಟ್ರಿಯಲ್ ಏರಿಯಾ ಅಂತ ಘೋಷಣೆ ಮಾಡಿದ ಮೇಲೂ, ಅಂದರೆ ಫೈನಲ್ ನೋಟಿಫಿಕೇಶನ್ ಆದಮೇಲೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಆಗುತ್ತೆ, ಆಗಲೂ ಕೂಡ ನೀವು ಕೆಲವು ಪ್ರದೇಶಗಳನ್ನು ಡಿನೋಟಿಫೈ ಮಾಡ್ಬೋದು ಅಥವಾ ಹೊಸ ಪ್ರದೇಶಗಳನ್ನ or any area or include therein any additional area as may be specified in such notification. Section ಮೂವತ್ತೆರಡು ಬಾರ್ ಮೂರು, if any land placed at the disposal of the board under subsection one is required at any time thereafter by the state government, the board shall replace at the disposal of the state government upon such terms and condition as may be mutually agreed conditions. ನೀವು ಅದನ್ನು ಭೂಸ್ವಾಧೀನ ಮಾಡ್ಕೊಂಡಾದ್ಮೇಲೂ ಕೂಡ ಸರ್ಕಾರಕ್ಕೆ ಯಾವುದಾದ್ರೂ ಕಾರಣಕ್ಕೆ ಆ ಜಮೀನು ಬೇಕು ಅಂತ ಅನ್ಸಿದ್ರೆ ಕೆ I D B ಮತ್ತು ಸರ್ಕಾರ ಮ್ಯೂಚುವಲ್ ಒಪ್ಪಂದ ಮಾಡ್ಕೊಂಡು ಅದನ್ನು ವಾಪಸ್ ಕೊಡ್ಬೋದು ಸರ್ಕಾರಕ್ಕೆ. ಸೆಕ್ಷನ್ ಮೂವತ್ತೇಳು ಏನು ಹೇಳುತ್ತೆ? Withdrawal of area of estate or part thereof, where the state government is satisfied that in respect of any industrial area or any part thereof, a purpose for which the board was established under this act has been substantially achieved, so as to render the continued existence of such area or part thereof under the board unnecessary, the state government by notification declared that such industrial area or part thereof has been removed from the jurisdiction of the board. ನೀವು ಕೈಗಾರಿಕಾ ಪ್ರದೇಶ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಾದ ಮೇಲೂ ಕೂಡ ಕೆಲವು ನಿರ್ದಿಷ್ಟ ಯಾವ ಉದ್ದೇಶಕ್ಕಾಗಿ ಆ ಘೋಷಣೆಯನ್ನು ಮಾಡಲಾಗಿದೆ ಅದರ ಅಗತ್ಯ ಇಲ್ಲ ಅನ್ಸಿದ್ರೆ, ಅಥವಾ ಇಡೀ ಪ್ರದೇಶದ ಕೆಲವು ಭಾಗ ಈ ಘೋಷಣೆ ಅಡಿ ಅಗತ್ಯ ಇಲ್ಲ ಅಂತ ಬಂದಾಗ ಅದನ್ನು ನೀವು ತೆಗೆದುಹಾಕ್ಬೋದು. ಇವೆಲ್ಲವೂ ಕೂಡ ಇದುವರ ತನಕ ಬಳಕೆ ಆಗಿರೋದು ಈ ಕ್ಲಾಸ್ಗಳು ಕಾರ್ಪೊರೇಟ್ಗಳ ಇಂಟ್ರೆಸ್ಟ್ಗಳ ಪರವಾಗಿ ನೀವು ವ್ಯಾಖ್ಯಾನ ಮಾಡ್ತಿದ್ದೀರಿ. ಯಾವುದೇ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕೈ Karnataka Industrial Area Development Board acquire ಮಾಡ್ಕೊಂಡಿರುವ, ಭೂಸ್ವಾಧೀನ ಮಾಡ್ಕೊಂಡಿರುವ ಜಮೀನನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳಬಹುದು. ಫೈನಲ್ ನೋಟಿಫಿಕೇಶನ್ ಅಲ್ಲ, ಇಂಡಸ್ಟ್ರಿಯಲ್ ಏರಿಯಾ ಅಂತ ಡಿಕ್ಲೇರ್ ಮಾಡಿದ ಮೇಲೂ ಕೂಡ ವಾಪಸ್ ತಗೊಳ್ಳಬಹುದು. ಹಾಗಿರುವಾಗ ನಿಮಗೆ ಕೆ I D ಬಿಯೇ ಆ ರೀತಿ ಅಧಿಕಾರವನ್ನು ಕೊಡ್ತಿರುವಾಗ ಕೆ I D ಬಿಯ ಕಾನೂನೇ ಯಾವುದನ್ನು ಕಾನೂನು ತೊಡಕು ಅಂತ ನೀವು ಹೇಳ್ತಿದ್ದೀರಿ? ನಾಲ್ಕನೇದಾಗಿ, ಹಾಗಾದರೆ ನೀವು ಫೈನಲ್ ನೋಟಿಫಿಕೇಶನ್ ಆದಮೇಲೆ ರದ್ದೇ ಮಾಡಿಲ್ವಾ?
KIADB ಅಧಿಕಾರಕ್ಕೆ KIADB ಭೂಸ್ವಾಧೀನವನ್ನು ದೊಡ್ಡ ಗತಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ದೊಡ್ಡ ರೀತಿಯಲ್ಲಿ ಅರವತ್ತೇಳಕ್ಕೆ ಅದು ಬಂತು ಅಸ್ತಿತ್ವಕ್ಕೆ. ತೊಂಬತ್ತಾರರ ನಂತರ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರ್ತವೆ ಅಂದಾಗ ಅವಳು ಪರವಾಗಿ ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಥರ ಕೆಲಸ ಮಾಡಿ ರೈತರಿಂದ ಜಮೀನು ಕಸ್ಕೊಳ್ಳುವಂಥದ್ದು ಮಾಡ್ಲಿಕ್ಕೆ ಶುರುವಾಯಿತು. ಸಾಮಾನ್ಯವಾಗಿ ಒಂದು ಜಮೀನನ್ನು ವಶಪಡಿಸ್ಕೊಳ್ಬೇಕಾದ್ರೆ ಸಾವಿರ ಎಕರೆ ಎರಡು ಸಾವಿರ ಎಕರೆ ಜಮೀನನ್ನು ವಶಪಡಿಸ್ಕೊಳ್ಬೇಕಾದ್ರೆ ಮೊದಲು ಪ್ರಾಥಮಿಕ ನೋಟಿಫಿಕೇಶನ್ ಕೊಡ್ತಾರೆ. ಪ್ರಾಥಮಿಕ ನೋಟಿಫಿಕೇಶನ್ ಕೊಟ್ಟಾದ್ಮೇಲೆ ಕೃಷಿ ಮಾಡ್ತಿರುವಂಥ ರೈತರು ಅಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಂಗಿಲ್ಲ, ಅದನ್ನು ವರ್ಗಾವಣೆ ಮಾಡೋಂಗಿಲ್ಲ, ಪರಭಾರೆ ಮಾಡೋಂಗಿಲ್ಲ, ಮಾರ್ಕೊಳ್ಳೋಂಗಿಲ್ಲ. ರೈತರ ಬದುಕಲ್ಲಿ ಮುಗೀತು. ಅದಾದ ಸೀಮಿತ ಅವಧಿನಲ್ಲಿ ಸಾಮಾನ್ಯವಾಗಿ ಕೋರ್ಟ್ಗಳು ಒಂದೆರಡು ವರ್ಷದ ಅವಧಿನಲ್ಲಿ ಒಳಗಾಗಿ ಅಂತ ಹೇಳ್ತವೆ. ಒಂದೆರಡು ವರ್ಷದ ಅವಧಿ ಒಳಗಾಗಿ ಫೈನಲ್ ನೋಟಿಫಿಕೇಶನ್ ಮಾಡಿ ಜನರ ಜೊತೆ ಸಮಾಲೋಚನೆಯೊಂದಿಗೆ ಅದಕ್ಕೆ ಎಷ್ಟು ಪರಿಹಾರ ಕೊಡಬೇಕು ಅದನ್ನು ಕೊಟ್ಟು ಸ್ವಾಧೀನಕ್ಕೆ ತೆಗೆದುಕೊಳ್ಬೇಕು. ಆದರೆ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಕರ್ನಾಟಕ ಹೈಕೋರ್ಟಿನಲ್ಲಿ ಸಾವಿರಾರು ಕೇಸುಗಳು ನಡೆದು ಈ ರೀತಿ ಭೂಸ್ವಾಧೀನವನ್ನು ಕೆಲವು ಸಂದರ್ಭಗಳಲ್ಲಿ ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನೋಟಿಫಿಕೇಶನ್ ಆಗಿರುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಆದರೂ ಕೂಡ ಫೈನಲ್ ನೋಟಿಫಿಕೇಶನ್ ಆಗಿರೋದಿಲ್ಲ. ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ವಿಶೇಷವಾಗಿ Bengaluru Mysuru infrastructure corridor area ಪ್ರಾಜೆಕ್ಟಲ್ಲಿ ಇಪ್ಪತ್ತ್ಮೂರು ಸಾವಿರ ಎಕರೆ ಜಮೀನುಗಳಿಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಇದುವರ ತನಕ ಅದನ್ನು ಭೂಸ್ವಾಧೀನಕ್ಕೆ ತಗೊಂಡಿಲ್ಲ. ರೈತರು ಅದನ್ನು ಉಳುಮೆ ಮಾಡೋಂಗಿಲ್ಲ, ಅದನ್ನು ಉಳುಮೆ ಮಾಡಿದ್ರು ಕೂಡ ಅದನ್ನು ಡೆವಲಪ್ ಮಾಡೋಂಗಿಲ್ಲ, ಬೋರ್ವೆಲ್ ಹಾಕೋಂಗಿಲ್ಲ, ಯಾಕಂದರೆ ಅವ್ರದ್ದು ಹೋಗುತ್ತೆ ಒಡೆತನ ಅದರಿಂದ. ಹೀಗಾಗಿ ಅಪಾರವಾದಂಥ ಆರ್ಥಿಕ ನಷ್ಟಕ್ಕೆ ಗುರಿಯಾಗಿದ್ದಾರೆ. ಇವರೆಲ್ಲರೂ ಕೋರ್ಟ್ಗಳಿಗೆ ಹೋದಾಗ ನಿನ್ನೆ ಕೂಡ ಜಡ್ಜ್ ದೇವದಾಸ್ ಅವರ ಕೋರ್ಟಲ್ಲಿ ಈ ಸುದೀರ್ಘ ವಿಳಂಬವನ್ನು ಒಂದು ಕಾರಣವನ್ನಾಗಿ ಕೊಟ್ಟು ಸಾವಿರಾರು ಎಕರೆ ಜಮೀನನ್ನು ಡಿನೋಟಿಫೈ ಮಾಡಿದ್ದಾರೆ. ಅದೆಲ್ಲ ಬಿಡಿ, ಅದು ಕೋರ್ಟ್ಗಳು ಮಾಡ್ತಾ ಇದ್ದಾವೆ. ಸಾಕ್ಷಾತ್ ಇದೇ ಸಿದ್ದರಾಮಯ್ಯನವರ ಸರ್ಕಾರವೇ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಬಿ ಎಂ I C ಯೋಜನೆಗೆ ವಶಪಡಿಸಿಕೊಂಡು ಪ್ರಿಲಿಮಿನರಿ ನೋಟಿಫಿಕೇಶನ್ ಕೊಟ್ಟಂತ ಹದಿಮೂರು ಸಾವಿರದ ನೂರ ಐವತ್ತೆರಡು ಎಕರೆ ಜಮೀನನ್ನು ವಾಪಸ್ ರೈತರಿಗೆ ಕೊಡುವಂತಹ ಒಂದು ತೀರ್ಮಾನ, ಅದರ ವರದಿಯು ಕೂಡ ಪತ್ರಿಕೆ ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಅದರ ಜೊತೆಗೆ ತುಂಬ ಮುಖ್ಯವಾದದ್ದು ಎರಡು ಸಾವಿರದ ಐನೂರ ಮೂವತ್ತೊಂದು ಎಕರೆ ಇದೇ ಯೋಜನೆಯ ಭಾಗವಾಗಿ ಎರಡು ಸಾವಿರದ ಐನೂರ ಮೂವತ್ತೊಂದು ಎಕರೆಗೆ ಏನು ಫೈನಲ್ ನೋಟಿಫಿಕೇಶನ್ನ ಘೋಷಣೆ ಮಾಡಲಾಗಿತ್ತು, ಅದನ್ನು ಕೂಡ ರದ್ದು ಮಾಡಿ ವಾಪಸ್ ರೈತರಿಗೆ ಕೊಡುವಂತಹ ತೀರ್ಮಾನವನ್ನು ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡ್ತಿದ್ರು. ಎರಡು ಸಾವಿರದ ಐನೂರ ಮೂವತ್ತೊಂದು ಎಕರೆಗೆ ಫೈನಲ್ ನೋಟಿಫಿಕೇಶನ್ ಕೊಡುವುದಕ್ಕೆ ತೊಡಕಿಲ್ಲ ಅನ್ನೋದಾದರೆ ಕಾನೂನಿಗೆ ಸಾವಿರದ ಏಳ್ನೂರ ಎಪ್ಪತ್ತು ಎಕರೆಗೆ ಕಾನೂನು ತೊಡಕು ಯಾಕೆ ಬರುತ್ತೆ ಹೊಸದಾಗಿ? ಅದರ ಅಷ್ಟು ಮಾತ್ರ ಅಲ್ಲ, ಇನ್ಫ್ಯಾಕ್ಟ್ ಮ್ಯಾಂಗ್ಳೂರ್ನ ಮಂಗಳೂರಿನ ಎಸ್ ಇ ಝೆಡ್ ಇರ್ಬೋಂಥದ್ದು, ಅಥವಾ ನಿಮಗೆ ಜ್ಞಾಪಕ ಇರ್ಬೋದು ಹತ್ತು ಹದಿನೈದು ವರ್ಷಗಳ ಕೆಳಗಡೆ ಹೊಸಕೋಟೆಯ ಸಮೀಪದ ನಂದಗುಡಿನಲ್ಲಿ ಹನ್ನೆರಡು ಸಾವಿರ ಎಕರೆ ಜಮೀನನ್ನು ವಶಪಡಿಸ್ಕೊಳ್ಳೋಕೆ ಬಂದಿದ್ದಿರ್ಬೋದು. ಪೋಸ್ಕೋ ಅಂತನ್ಬಿಟ್ಟು ಗದಗದಲ್ಲಿ ಮತ್ತು ಬಳ್ಳಾರಿಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸೌತ್ ಕೊರಿಯಾದ ಗಣಿ ಕೈಗಾರಿಕೆ ಬರ್ತಾ ಇತ್ತು, ಅದರ ವಿರುದ್ಧ ನಡೆದಂಥ ಹೋರಾಟ ಇರ್ಬೋದು. ಈ ಹೋರಾಟಗಳಿಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿತ್ತು ಅಂತ ಎಲ್ಲ ಕಡೆ. ಆಗ ಕಾರ್ಪೊರೇಟ್ಗಳೇ ಬಿಟ್ಟೋಗಿರೋದುಂಟು ರೈತರ ಹೋರಾಟಗಳಿಗಾಗಿ.
ಹೀಗಾಗಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಆದಮೇಲೆ ಯಾವ ಉದ್ಯಮಿಗಳಿಗೆ ನೀವು ಜಮೀನು ವಶಪಡಿಸ್ಕೊಳ್ತೀರಿ ಅವರೇ ಬಿಟ್ಟೋಗಿದ್ದಾರೆ. ವಿಳಂಬದ ಕಾರಣಕ್ಕಾಗಿ ಹೈಕೋರ್ಟ್ಗಳು ರದ್ದು ಮಾಡಿದೆ. ಹಾಗೂ ಈಗ ಅದರ ಅಗತ್ಯ ಇಲ್ಲ ಅಂತ ಸರ್ಕಾರವೇ ರದ್ದು ಮಾಡಿದೆ. ಬಿ ಎಂ I C ಯೋಜನೆ ನಮ್ಮ ಕಣ್ಣಿಗೆದುರು ಕಣ್ಣೆದುರಿಗಿರುವಂತಹ ಅತಿ ದೊಡ್ಡ ಉದಾಹರಣೆ. ಹಾಗಿರುವಾಗ ಯಾವುದಕ್ಕೂ ಇಲ್ದಿರುವಂಥ ಕಾನೂನಿನ ತೊಡಕು ಇದಕ್ಕೆಲ್ಲಿಂದ ಬರುತ್ತೆ? ಹಾಗಾದರೆ ನೀವು ಹತ್ತು ದಿನದ ಕಾಲಾವಕಾಶ ಕೇಳ್ತಿರೋದೇನಕ್ಕಾಗಿ? ಇದಲ್ಲದಿರ ಎಂ ಬಿ ಪಾಟೀಲ್ ಅವರು ಇವತ್ತು ಹೇಳ್ತಾರೆ, ಪಕ್ಕದ ರಾಜ್ಯಗಳು ತೊಂಬತ್ತೊಂಬತ್ತು ಪೈಸೆಗೆ ಒಂದು ಎಕರೆ ಕೊಡ್ತಾರೆ, ಮಡಕ್ಷೀರದ ಹತ್ರ ಹತ್ತು ಸಾವಿರ ಎಕರೆ ಜಮೀನು ನಾವು ಕೈ ಬಿಟ್ಟರೆ ಅಲ್ಲಿ ಕಿತ್ಕೊಂಡು ಹೋಗೋದಕ್ಕೆ ರೆಡಿ ಇದ್ದಾರೆ ಅಂತೇಳಿ. ಅದು ಯಾವ ಬಗೆಯ ಅಭಿವೃದ್ಧಿ ಮಾದರಿ? ನಿಮ್ಮ ಬಿ ಜೆ ಪಿ ಇದನ್ನು ಮಾಡುತ್ತೆ. ಬಿ ಜೆ ಪಿ ಇರುವುದೇ ದೇಶದ ಸ್ವತ್ತನ್ನು ಅದಾನಿ ಅಂಬಾನಿ ಅಂತ ದೊಡ್ಡ ದೊಡ್ಡ ಉದ್ದಿಮೆಗಳಿಗೆ ಮಾರ್ಕೊಳ್ಳೋದಕ್ಕೆ. ನೀವು ಕಾಂಗ್ರೆಸ್ ಸರ್ಕಾರ, ನಿಮ್ಮದು ಅದೇ ಅಭಿವೃದ್ಧಿ ಮಾದರಿ ಆದರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ? ಇಲ್ಲಿ ಇದು ಇದೇ ಹದಿಮೂರು ಹಳ್ಳಿಗಳಲ್ಲಿ ಒಂದು ಅಂದಾಜಿನ ಪ್ರಕಾರ ಸುಮಾರು ಆರು ಸಾವಿರ ಉದ್ಯೋಗಗಳು ಸೃಷ್ಟಿಯಾಗಿದೆ. ಆರು ಸಾವಿರ ಉದ್ಯೋಗ ಮಾಡ್ತಿರೋದು ಕೃಷಿಯ ವಿವೇಕದಿಂದ, ಹೈನುಗಾರಿಕೆಯ ವಿವೇಕದಿಂದ, ಓದು ಬರಹವನ್ನು ಬಲ್ಲವರು ಬಲ್ಲದವರು ಕೂಡ, ಮಹಿಳೆಯರು, ವೃದ್ಧರು, ಮಕ್ಕಳು, ವಿಶೇಷವಾದಂಥ ತರಬೇತಿ ಇಲ್ಲದವರು ಕೂಡ ಕೃಷಿನಲ್ಲಿ ತಮ್ಮನ್ನು ತಾವು ತೊಡ್ಕೊಂಡು, ಕೃಷಿಗೆ ಒಂದು ತರಬೇತಿ ಬೇಕು, ಅದು ಬೇರೆ ಪ್ರಶ್ನೆ, ಜೀವನದಲ್ಲೇ ಅದನ್ನು ಕಲ್ತ್ಕೊಂಡು ಜೀವನೋಪಾಯವನ್ನು ಮಾಡ್ಕೊಂಡಿದ್ದಾರೆ. ನೀವು ಏರೋ ಡಿಫೆನ್ಸೋ ಅಥವಾ ಏರೋಸ್ಪೇಸ್ನೋ ಕೈಗಾರಿಕೆಗಳು ಬಂದರೆ ಎಷ್ಟು ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅಲ್ಲಿ? ಯಾರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀರಿ? ಯಾರಿಗೆ ಅದರ ಲಾಭ ಆಗುತ್ತೆ? ಮೊದಲನೇದಾಗಿ ಈ ಹದಿಮೂರು ಹಳ್ಳಿಯ ಯಾವ ರೈತರಿಗೂ ಕೂಡ ನೀವು ಇಂಥ ಕೈಗಾರಿಕೆಗಳಲ್ಲಿ ನಿರೀಕ್ಷಿಸುವಂತಹ ಶೈಕ್ಷಣಿಕವಾದಂಥ ಅರ್ಹತೆ ಇರುವುದಾದ್ರಿಂದ ಇವ್ರಿಗೆ ಯಾರಿಗೂ ಉದ್ಯೋಗ ಸಿಗೋದಿಲ್ಲ. ಇವ್ರು ಬೇರೆ ಕಡೆ ಉದ್ಯೋಗ ಮಾಡಬೇಕು ಅಂತಂದ್ರೆ ಇವ್ರು ಅದನ್ನೇ ಜೀವನ ನೆಚ್ಕೊಂಡಿರೋವಂಥವ್ರು. ಅನ್ಸ್ಕಿಲ್ಡ್ ವರ್ಕರ್ಸ್ಗೆ ಬೇರೆ ಕಡೆನೂ ಉದ್ಯೋಗ ಸಿಗೋದಿಲ್ಲ. ನೀವು ಕೊಡ್ಬೋದು ಒಂದು ಕೋಟಿನೋ ಎಪ್ಪತ್ತು ಲಕ್ಷವೋ ಅಥವಾ ಒಂದಷ್ಟು ಡೆವಲಪ್ ಆಗಿರುವಂಥ ಒಂದು ಭೂಮಿ, ಒಂದು ಹತ್ತು ಸಾವಿರ ಚದುರಡಿ ಭೂಮಿ ಕೊಡ್ಬೋದು. ಆದರೆ ತಿಮಿಂಗಲಗಳ ನಡುವೆ ಇವರೊಂದು ಬಿಸ್ನೆಸ್ ಮಾಡೋಕ್ಕೆ ಬರುತ್ತಾ? ಸುತ್ತಮುತ್ತಲ ಈಗಾಗಲೇ ಹರಳೂರು ಕೈಗಾರಿಕಾ ಪ್ರದೇಶದ ಮೊದಲನೇ ಒಂದು ವಲಯ ಏನು ಬಂದಿದೆ ಅಲ್ಲಿ ಈಗಾಗಲೇ ನೋಡಿದ್ದೀವಿ. ಇನ್ಫ್ಯಾಕ್ಟ್ ನಿನ್ನೆ ಜಸ್ಟಿಸ್ ದೇವದಾಸ್ ಅವರ ಬೆಂಚಲ್ಲಿ ತೀರ್ಮಾನ ಆದಂಥ ಒಂದು ಬಿ ಎಂ I ಸಿಗೆ ಸಂಬಂಧಪಟ್ಟಂಥ ವಿಷಯದಲ್ಲಿ ನೀವು ನೋಡಿದ್ರೆ ಫೈನಲ್ ನೋಟಿಫಿಕೇಶನ್ ಎರಡು ಸಾವಿರದ ಹತ್ತೊಂಬತ್ತಕ್ಕಾದರೆ ಎರಡು ಸಾವಿರದ ಇಪ್ಪತ್ತೈದರ ತನಕ ಪರಿಹಾರವನ್ನು ಕೊಟ್ಟಿಲ್ಲ. ಅಂದರೆ ಫೈನಲ್ ನೋಟಿಫಿಕೇಶನ್ ಆದರೆ ಪರಿಹಾರ ಸಿಕ್ಬಿಡುತ್ತೆ ಅನ್ನೋದು ಇಲ್ಲ, ತಮ್ಮ ಕಣ್ಣೆದುರುಗಡೆನೆ ದೇವನಹಳ್ಳಿ ಜನ ನೋಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಜಾತಂತ್ರದಲ್ಲಿ ಕೇಳಬೇಕಾಗಿರುವ ಪ್ರಶ್ನೆ, ನನಗೆ ಒಪ್ಪಿಗೆ ಇಲ್ಲ ಅಂದಮೇಲೆ ಹೆಂಗೆ ಕಿತ್ಕೊಳ್ತೀರಿ ನೀವು? ಇನ್ಫ್ಯಾಕ್ಟ್ ನಿನ್ನೆ ಎಂ ಬಿ ಪಾಟೀಲ್ ಅವರು ಎರಡು ಸಾವಿರದ ಹದಿಮೂರರ ಕಾಯ್ದೆಯ ಪ್ರಕಾರ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಎರಡು ಸಾವಿರದ ಹದಿಮೂರರ ಕಾಯ್ದೆ ಅದಕ್ಕಿಂತ ಮುಂಚೆ ಒಂದು ಪ್ರಧಾನವಾದಂಥ ಒಂದು ಷರತ್ತನ್ನು ಇಡುತ್ತೆ. ಮೊದಲನೇದಾಗಿ ಕನಿಷ್ಠ ಪಕ್ಷ ಶೇಕಡ ಎಂಬತ್ತರಷ್ಟು ಜನ ಸಮ್ಮತಿಯನ್ನ ಕೊಡಬೇಕು ಈ ಯೋಜನೆಗೆ ಅಂತಿರುತ್ತೆ. ಅಲ್ಲಿ ಶೇಕಡ ತೊಂಬತ್ತು ಜನ ತಿರಸ್ಕರಿಸಿದ್ದಾರೆ. ಎರಡು ಸಾವಿರದ ಹದಿಮೂರರ ಕಾಯ್ದೆ ಬರೀ ಪರಿಹಾರಕ್ಕಲ್ಲ, ಸಮ್ಮತಿಗೂ ಅನ್ವಯ ಆಗಬೇಕು. ಪ್ರಜಾತಂತ್ರ ಅಂದ್ರೆ ಅದೇನೆ. ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಸಾಮಾಜಿಕ ಪರಿಣಾಮ ಅಧ್ಯಯನ ಮಾಡು ಅಂತ ಹೇಳುತ್ತೆ, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್. ಏನು ಅಸೆಸ್ಮೆಂಟ್ ಮಾಡಿದಿರಿ? ಎಷ್ಟು ಉದ್ಯೋಗ ನಷ್ಟ ಆಗುತ್ತೆ, ಎಷ್ಟು ರೈತರು, ನಾನ್ನೂರು ಎಕರೆಯಷ್ಟು ದಲಿತರು ಜಮೀನನ್ನ ಇಟ್ಕೊಂಡಿದ್ದಾರೆ, ದಲಿತ ರೈತ ಕೂಲಿಗಳಿದ್ದಾರೆ, ಏನು ಅವ್ರದ್ದೆಲ್ಲ ಪರಿಹಾರ ಏನು, ಅವರ ಜೀವನೋಪಾಯದ ಪ್ರಶ್ನೆ ಏನು? ಪರಿಹಾರ ಪುನರ್ವಸತಿ ಮಾಡಬೇಕು, ಅದಾದ್ಮೇಲೆ ವಶ ಮಾಡ್ಕೋಬೇಕು ಅಂತ ಎರಡ್ ಸಾವಿರದ ಹದಿಮೂರನೇ ಕಾಯ್ದೆ ಎಲ್ಲಿ ಮಾಡಿದಿರಿ? ಪರಿಹಾರ ಪುನರ್ವಸತಿ ಆದಂಥ ಒಂದು ಪ್ರಣಾಳಿಕೆ ಎಲ್ಲಿ ತಯಾರಾಗಿದೆ? ಅಂದರೆ ಶತಾಯಗತಾಯ ರೈತರ ಮೇಲೆ ಸೇಡು ತೀರಿಸ್ಕೊಳ್ಳುವ ಪರಿನಲ್ಲಿ ನೆಪಗಳನ್ನು ಹೇಳ್ತಾ, ನಾಟಕಗಳನ್ನು ಮಾಡ್ತಾ, ಕಾನೂನಿನ ಯಾವ ತೊಡಕುಗಳು ಇಲ್ದಿರ ಕಾನೂನು ತೊಡಕೆಂಬ ಸಬೂಬುಗಳನ್ನು ಹೇಳ್ತಾ, ಮತ್ತೊಂದು ಕಡೆ ಹಸಿರು ವಲಯ ಮಾಡ್ಬಿಡ್ತೀವಿ ಅಂತ ಹುಸಿ ಭರವಸೆಯನ್ನು ಕೊಡ್ತಾ, ಮತ್ತೊಂದು ಕಡೆ ಸೀದಾ ಹೋಗ್ಬಿಟ್ಟು ದೆಹಲಿನಲ್ಲಿ ಇದನ್ನೇ ಡಿಫೆನ್ಸ್ ಕಾರಿಡಾರ್ ಮಾಡಬೇಕು ಅಂತ ಹೋಗ್ಬಿಟ್ಟು ಸರ್ಕಾರಕ್ಕೆ ಒತ್ತಡ ಹಾಕುವಂಥ ಏಕಕಾಲದಲ್ಲಿ ಹೋರಾಟವನ್ನು ತಣ್ಣಗೆ ಮಾಡುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ ಸ್ನೇಹಿತರೆ. ಹೀಗಾಗಿ ಹತ್ತು ದಿನಗಳ ಅವಕಾಶವನ್ನು ಸರ್ಕಾರ ಕೇಳಿದ್ಯಾಕೆ ಅನ್ನೋ ಪ್ರಶ್ನೆ ತುಂಬ ಮುಖ್ಯವಾಗಿ ಬರುತ್ತೆ. ಇದು ಈ ಹತ್ತು ದಿನಗಳ ಅವಧಿನಲ್ಲಿ ರೈತರ ಸ್ಥೈರ್ಯವನ್ನು ಕುಗ್ಗಿಸಿ, ರೈತರ ಸ್ಥೈರ್ಯ ಕುಗ್ಗೋ ಥರ ಇಲ್ಲ. ಆ ಕಡೆ ದೇವನಹಳ್ಳಿನಲ್ಲಿ ಯಾರ ನಿಮಿತ್ತವೂ ಇಲ್ಲದೆ ಅವರು ಸಾವಿರದ ಇನ್ನೂರು ದಿವಸ, ಪ್ರಾಯಶಃ ದೆಹಲಿ ಹೋರಾಟ ನಡೆದದ್ದು ಏಳ್ನೂರ ಮುನ್ನ ನಾನ್ನೂರ ಚಿಲ್ಲರೆ ದಿವಸಗಳು, ಆದರೆ ಇದು ಸಾವಿರದ ಇನ್ನೂರು ದಿವಸ, ಮೂರುವರೆ ವರ್ಷ ಆದಮೇಲೂ ಕೂಡ ಮುಂದುವರಿತಾ ಇರುವಂಥ ಹೋರಾಟ ಛಲದಿಂದ ಇದ್ದಾರೆ. ಆದರೆ ಅದರಲ್ಲೂ ಒಡಕು ತರುವ, ಬೆದರಿಸುವ, ಹಸಿರು ವಲಯ ಆಗ್ಬಿಟ್ರೆ ಇಪ್ಪತ್ತೈದು ವರ್ಷ ಮಾರ್ಕೊಳಕ್ ಬರೋದಿಲ್ಲ. ಎಲ್ಲಿದೆ ಕಾಯ್ದೆ ಇಪ್ಪತ್ತೈದು ವರ್ಷ ಹಸಿರು ವಲಯ ಮಾರ್ಪಾಡು ಮಾಡಬಾರ್ದು ಅಂತ ಎಲ್ಲಿದೆ? ಪ್ರತಿ ಹತ್ತು ವರ್ಷಕ್ಕೊಂದ್ಸತಿ ಮಾರ್ಪಾಡು, ಝೋನಲ್ ಮಾರ್ಪಾಡಿಗೆ ಅವಕಾಶ ಇದೆ ಎಲ್ಲ ಟೌನ್ ಪ್ಲಾನಿಂಗ್ ಆ್ಯಕ್ಟ್ ಪ್ರಕಾರ. ಎಲ್ಲಿದೆ ಇಪ್ಪತ್ತೈದು ವರ್ಷ ಮಾಡಬಾರ್ದು ಅಂತ? ರೈತರ ಈ ಬಗೆಯ ತಾಂತ್ರಿಕ ತಿಳುವಳಿಕೆಯ ಕೊರತೆಯನ್ನ ಬಂಡವಾಳ ಮಾಡಿಕೊಂಡು ಅವರನ್ನು ಬೆದರಿಸುವುದಕ್ಕೆ, ಹೆದರಿಸುವುದಕ್ಕೆ, ಪರ್ಮನೆಂಟ್ ಆಗಿ ನೀವು ಬಡವರಾಗಿ ಉಳಿತೀರ ಅನ್ನುವ ಆಮಿಷ, ಅಥವಾ ನಿಮಗೊಂದು ಐವತ್ತು ಲಕ್ಷ ಜಾಸ್ತಿ ಕೊಡ್ತೀವಿ ಅನ್ನೋ ಆಮಿಷವನ್ನು ತೋರ್ತಾ ಯಾತಕ್ಕೆ ರೈತರಿಗೆ ಬ್ಯಾಡ್ದಿದ್ದನ್ನು ಅವ್ರ ಮೇಲೆ ಹೇರ್ತೀರಿ? ಇದನ್ನು ಬಿ ಜೆ ಪಿ ಮಾಡುತ್ತೆ, ಎಲ್ಲ ಕಡೆ ಮಾಡ್ತಾ ಇದೆ, ಕಾಂಗ್ರೆಸ್ಸು ಅದನ್ನೇ ಮಾಡುತ್ತೆ ಅಂದರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ? ಸಿದ್ದರಾಮಯ್ಯನವ್ರಿಗೂ ಎಸ್ ಆರ್ ಬೊಮ್ಮಾಯಿ ಅವ್ರಿಗೂ ಏನು ವ್ಯತ್ಯಾಸ ಅನ್ನೋ ಪ್ರಶ್ನೆ ಬರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಯಾತಕ್ಕೆ ಎರಡೆರಡು ಮಾತುಗಳನ್ನ ಆಡ್ತೀರಿ? ಹತ್ತು ದಿನಗಳ ಕಾಲಾವಕಾಶ, ಇನ್ಫ್ಯಾಕ್ಟ್ ಅದರ ಬಗ್ಗೆ ಎಲ್ಲ ಇಡೀ ದೇ ಒಂದು ನೀವು ಹೋರಾಟದಿಂದ ಬಂದಂಥ ಮುಖ್ಯಮಂತ್ರಿಗಳಿಗೆ ನಾಡಿನಲ್ಲಿರುವ ಎಲ್ಲ ಜನಪರ ಸಂಘಟನೆಗಳು ರೈತರ ಪರವಾಗಿ ಬಂದಿರುವುದು, ಸಾಹಿತಿ ಕಲಾವಿದಗಳು ಕೂಡ ಬಂದಿರುವುದು ಒಂದು ಸಂತಸದ ಸಂಗತಿಯಾಗಿತ್ತು, ಜನ ಆಗಬೇಕಾಗಿತ್ತು ಜನಪರವಾಗಿರುವ ಸರ್ಕಾರ ಇದ್ದರೆ. ಆದರೆ ತಮ್ಮ ಮಂತ್ರಿ ಎಂ ಬಿ ಪಾಟೀಲ್ ಹೇಳ್ತಾರೆ, ಪ್ರಕಾಶ್ ರಾಜ್ ಅವರು ಹೋಗ್ಬಿಟ್ಟು ಆಂಧ್ರದಲ್ಲಿ ಹೋರಾಟ ಮಾಡಲಿ, ತೆಲಂಗಾಣದಲ್ಲಿ ಹೋರಾಟ ಮಾಡಲಿ, ದೇವನಹಳ್ಳಿ ಇರೋದು ಕರ್ನಾಟಕದಲ್ಲೇ ಅಲ್ವಾ?
ಅಲ್ಲಿ ಹೋರಾಟ ಮಾಡಬೇಕು, ಅಲ್ಲಿರೋರು ಹೋರಾಟ ಮಾಡಬೇಕು. ಪ್ರಕಾಶ್ ರಾಜ್ ಅವರು ಅಲ್ಲೂ ಕೂಡ ಹೋರಾಟ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಹೋರಾಟ ಮಾಡ್ತಿರೋದಕ್ಕೆ ಒಂದು ಆಕ್ಷೇಪಣೆಯಾಗಿ ಯಾಕೆ ಹೇಳ್ತೀರಿ? ಅದೊಂದು ದೊಡ್ಡ ಅಪರಾಧ ಥರ ಯಾಕೆ ಚಿತ್ರಿಸ್ತೀರಿ? ಇಡೀ ಹೋರಾಟವನ್ನೇ ಅಭಿವೃದ್ಧಿ ವಿರೋಧಿ ಅಂತ ಯಾಕೆ ಚಿತ್ರಿಸ್ತೀರಿ? ಒಂದು ಕಡೆ ಮಾತುಕತೆಗೆ ಕರೆ ಕೊಡೋದು, ಮತ್ತೊಂದು ಕಡೆ ಹಿಂಬಾಗಲಿಂದ ಈ ಭೂಸ್ವಾಧೀನವನ್ನು ಶತಾಗತಾಯ ಮಾಡುವ ಪ್ರಯತ್ನ ಏನಿದೆ, ಇದು ಖಂಡಿತವಾಗಿ ಜನವಿರೋಧಿಯಾದದ್ದು, ರೈತರಿಗೆ ಮಾಡುತ್ತಿರುವ ದ್ರೋಹ. ವಾಸ್ತವದಲ್ಲಿ ಇದು ವಿಶೇಷವಾದಂಥ ಏನು ಅನಿರೀಕ್ಷಿತವಾದಂಥ ಬೆಳವಣಿಗೆ ಅಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ, ಅದಕ್ಕೆ ಸ್ವಲ್ಪ ಮುಂಚೆಯಿಂದಲೂ ಕೂಡ ಎಲ್ಲ ಸರ್ಕಾರಗಳು ಕಾರ್ಪೊರೇಟ್ ಪರವಾಗಿ ದೇಶದ ಸ್ವತ್ತುಗಳನ್ನು ಪರಭಾರೆ ಮಾಡುವಂತಹ ಒಂದು ಜನವಿರೋಧಿ, ಸಂವಿಧಾನ ವಿರೋಧಿ ಕೃತ್ಯದಲ್ಲೇ ತೊಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಅದರಲ್ಲಿ ಮುಂಚೂಣಿಯಲ್ಲೇ ಇರ್ತಿತ್ತು. ಕಾಂಗ್ರೆಸ್ಸನ್ನು ಮೀರುವ ರೀತಿಯಲ್ಲಿ ಬಿ ಜೆ ಪಿ ಎಲ್ಲ ಕಡೆ ಕಾಡಿನ ಜಮೀನು ಇರ್ಬೋದು ಅಥವಾ ನದಿ ಜಮೀನು ಇರ್ಬೋದು, ಎಲ್ಲವನ್ನು ಕಿತ್ತು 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 ಅದಾನಿ ಅಂಬಾನಿಗಳು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ಸು ಕೂಡ ಅದರಲ್ಲಿ ಪೈಪೋಟಿ ಮಾಡ್ತಾ ಇದೆ. ಯಾಕಂದರೆ ಸಿದ್ದರಾಮಯ್ಯನವರು ಎಷ್ಟೇ ಸಜ್ಜನರಾಗಿದ್ದರು, ಅವರ ಇತಿಹಾಸದಲ್ಲಿ ಎಷ್ಟೇ ಸಮಾಜವಾದಿಗಳಾಗಿದ್ದರು, ಕಾಂಗ್ರೆಸ್ ಪಕ್ಷದ ವರ್ಗ ಹಿತಾಸಕ್ತಿ ಕಾರ್ಪೊರೇಟ್ ವರ್ಗದ ಹಿತಾಸಕ್ತಿಯನ್ನು ಮೀರಿಸುವಷ್ಟು ಜನಬದ್ಧತೆ ಒಬ್ಬ ಮುಖ್ಯಮಂತ್ರಿಗೆ ಇರುತ್ತಾ, ಒಂದು ಕಾಂಗ್ರೆಸ್ ಮುಖ್ಯಮಂತ್ರಿಗೆ ಇರುತ್ತಾ ಅನ್ನುವ ಪ್ರಶ್ನೆಯೇ ಇವತ್ತು ಸಾಲ್ವ್ ಆಗಬೇಕಾಗಿರೋ, ಪರಿಹಾರ ಆಗಬೇಕಾಗಿರೋ ಪ್ರಶ್ನೆ. ಎಲ್ಲ ಮುಖ್ಯಮಂತ್ರಿಗಳು ಕೂಡ ವೈಯಕ್ತಿಕವಾಗಿ ಎಷ್ಟೇ ಸಜ್ಜನಿಕೆ ಇದ್ದರೂ ಅದು ವರ್ಗ ಹಿತಾಸಕ್ತಿಯನ್ನು ಮೀರುವಷ್ಟು ಬಲವಾಗಿರುವುದಕ್ಕೆ ಸಾಧ್ಯವೇ ಇಲ್ಲ. ಕಾಂಗ್ರೆಸ್ ನಡಿಬೇಕಾಗಿರೋದು ಇಡೀ ಆ ಪ್ರದೇಶದಲ್ಲಿ, ಬೆಂಗಳೂರು ಏರ್ಪೋರ್ಟ್ ಸುತ್ತಮುತ್ತಲ ಪ್ರದೇಶದಲ್ಲಿ ಗಗನ ಮುಟ್ಟುವಷ್ಟು ರಿಯಲ್ ಎಸ್ಟೇಟ್ ಬೆಲೆಗಳಿದ್ದಾವೆ. ಅದನ್ನು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ನೇರವಾಗಿ, ಬಿಳಿಯಾಗಿ, ಕಪ್ಪಾಗಿ ವ್ಯವಹಾರ ಮಾಡಿಕೊಂಡು ಅದನ್ನೇ ಪಕ್ಷಗಳು ತಮ್ಮ ಚುನಾವಣೆಗೂ ಬಳಸ್ತವೆ, ಹೈಕಮಾಂಡ್ಗೂ ಕಳಿಸ್ತವೆ. ಬಿ ಜೆ ಪಿ ಆದರೂ ಅಷ್ಟೇ, ಕಾಂಗ್ರೆಸ್ ಆದರೂ ಅಷ್ಟೇ. ಇಂಥ ವರ್ಗ ಹಿತಾಸಕ್ತಿಯನ್ನು ಬಿಟ್ಟು ರೈತರ ಪರವಾಗಿ ನಿಂತ್ಕೊಳ್ಬೇಕು ಅಂತಂದರೆ ಎಲ್ಲಿಯ ತನಕ ಜನಶಕ್ತಿ ಎನ್ನುವಂಥದ್ದು, ಲಕ್ಷ ಲಕ್ಷ ಜನ ಬೀದಿನಲ್ಲಿ ಬಂದು ಇಂಥವಕ್ಕೆ ಅವಕಾಶ ಕೊಡುವುದಿಲ್ಲ ಅನ್ನುವ ರೀತಿಯಲ್ಲಿ ಜನರು, ಜನರ ನಿಜವಾದ ಹೋರಾಟ ಶಕ್ತಿ, ಸಮಾಲೋಚನಾ ಶಕ್ತಿ ಅಲ್ಲ, ಹೋರಾಟದ ಶಕ್ತಿ ಬೀದಿಯಲ್ಲಿ ಗಟ್ಟಿಯಾಗುವುದಿಲ್ಲವೋ ಅಲ್ಲಿಯ ತನಕ ಅವರು ನಮ್ಮನ್ನು ಮೋಸ ಮಾಡ್ತಿರ್ತಾರೆ. ನಾವು ಕೂಡ ಮೋಸ ಹೋಗೋಕ್ಕೆ ಮೋಸ ಹೋಗ್ತಾ ಇರ್ತೇವೆ. ಈ ಹತ್ತು ದಿನಗಳಲ್ಲಿ ಸರ್ಕಾರ ಮಾಡ್ತಿರುವಂತಹ ಈ ತಂತ್ರ ಕುತಂತ್ರಗಳ ಬಗ್ಗೆ ಇಡೀ ನಾಡು ಎಚ್ಚರಿಕೆಯಿಂದ ಗಮನಿಸ್ತಾ ಇದೆ. ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ಸರ್ಕಾರವೇ, ನಿಮ್ಮನ್ನು ಬಿ ಜೆ ಪಿ ಸರ್ಕಾರ ಸರಿಯಿಲ್ಲ ಅಂತ ಆಯ್ಕೆ ಮಾಡಿರುವಂಥದ್ದು ಈ ದೇಶದ ಮುಸ್ಲಿಮರು, ಈ ನಾಡಿನ ಮುಸ್ಲಿಮರು, ದಲಿತರು, ರೈತರು, ಬಡಜನರು.
ಒ ಬಿ ಸಿಗಳು, ಆದಿವಾಸಿಗಳು, ಇವರು ಮುಖ್ಯವಾಗಿ ನಿಮಗೆ ಓಟ್ ಕೊಟ್ಟಿದ್ದಾರೆ. ನೀವು ಅವರ ವಿಶ್ವಾಸಕ್ಕೆ ಹಂತ ಹಂತವಾಗಿ ಈ ಸರ್ಕಾರ ಬೇರೆ ಬೇರೆ ಹಂತದಲ್ಲಿ ದ್ರೋಹ ಬಗ್ಕೊಂಬಂದಿದೆ. ಒಳ ಮೀಸಲಾತಿ ವಿಷಯ ಇರ್ಬೋದು, ಗ್ಯಾರಂಟಿಗಳನ್ನು ಬಿಟ್ಟು ಭೂಮಿ ಮತ್ತು ವಸತಿಯ ಪ್ರಶ್ನೆಗೆ ಬಂತು ಅಂತಂದರೆ ಕಾನೂನು ಪ್ರಕಾರವಾಗಿ ಇದ್ದರೆ ನಾವು ಮಾಡಿಕೊಡ್ತೀವಿ ಹೊರತು ಕಾನೂನು ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ ಅಂತ ಇನ್ನೊಂದು ಹೊಸ ಕುತಂತ್ರವನ್ನು ಮುಂದೆ ಇಡಲಾಗ್ತಿದೆ. ಕಾನೂನು ಪ್ರಕಾರ ನಡಿಬೇಕಾಗಿರೋದು ಒಬ್ಬ ಅಧಿಕಾರಿ, ಕಾನೂನು ಜನಪರವಾಗಿಲ್ಲ ಅಂದರೆ ಕಾನೂನು ಬದಲಿಸಬೇಕಾಗಿರೋದು ಒಬ್ಬ ರಾಜಕಾರಣಿ. ಒಂದು ಸರ್ಕಾರ ಜನಪರವಾಗಿ ಶಾಸನ ಸಭೆ ಅಂತ ಇರುವುದೇನಕ್ಕೆ? ಕಾರ್ಯಾಂಗ ಸರ್ಕಾರ ಕಾನೂನು ಮಾಡುತ್ತೆ. ನಮ್ಮ ದೇಶದ ಚುನಾವಣಾ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಶಾಸನ ಸಭೆಯ ಮುಖ್ಯಸ್ಥರು ಆಗಿರ್ತಾರೆ. ನೀವೊಬ್ಬ ಅಧಿಕಾರಿಯ ಥರ ಉತ್ತರ ಕೊಡಬಾರ್ದು. ಶಾಸನಗಳೇನಾದರೂ ಕೂಡ ರೈತರಿಗೆ ವಿರುದ್ಧವಾಗಿದ್ದರೆ, ಭೂಮಿಹೀನರಿಗೆ ವಿರುದ್ಧವಾಗಿದ್ದರೆ ಶಾಸನವನ್ನೇ ಬದಲಾಯಿಸಬೇಕು. ಅದಕ್ಕಾಗಿ ನಿಮ್ಮನ್ನು ಆಯ್ಕೆ ಮಾಡಲಾಗುತ್ತೆ. ಕೃಷ್ಣ ಬೈರೇಗೌಡರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ನಾವೇನೂ ಮಾಡೋಕ್ಕಾಗಲ್ಲ. ಅಥವಾ ಈಶ್ವರ್ ಖಂಡ್ರೆ ಅವರಾಗಿರ್ಬೋದು, ಅರಣ್ಯ ಭೂಮಿ ನಾವೇನು ಮಾಡೋಕ್ಕಾಗಲ್ಲ, ಈಗಾಗಲೇ ನಾವು ಕಾರ್ಪೊರೇಟ್ಗಳಿಗೆ ಮಾತು ಕೊಟ್ಟಿದ್ದೀವಿ, ಅಭಿವೃದ್ಧಿಗಾಗ್ಬಿಡುತ್ತೆ, ನಾವೇನು ಮಾಡೋಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂತಂದರೆ ನಾಳೆ ಚುನಾವಣೆಯಲ್ಲಿ ಮತದಾರರು ಕೂಡ ನಾವೇನು ಮಾಡೋಕ್ಕಾಗಲ್ಲ ಅನ್ನುವ ಉತ್ತರವನ್ನು ಕೊಡುವುದಕ್ಕೆ ನೀವು ಅದ ಆ ಉತ್ತರ ಸ್ವೀಕರಿಸೋದಕ್ಕೆ ಸಿದ್ಧವಾಗಿರಬೇಕಾಗತ್ತೆ ಅಂತ ಎಚ್ಚರಿಸ್ತಾ ಇವತ್ತಿನ ಈ ಚರ್ಚೆಯನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ನಮಸ್ಕಾರ.